ನಾವು ಈ ಸರ್ಕಾರದ ವಿರುದ್ಧ ಮಾಡ್ಕೊಂತ ಬಂದಿದ್ದೀವಿ ಕಳೆದ ಒಂದೂವರೆ ವರ್ಷಗಳಿಂದ. ಕಳಪೆ ಔಷಧಿಗಳನ್ನು ನೀಡಿ ಬಾಣಂತಿಯರ ಸಾವಿಗೆ ಕಾರಣ ಆದಂತ ಈ ಸರ್ಕಾರ, ಗುತ್ತಿಗೆದಾರರಿಗೆ ಸರಿಯಾದ ಸಮಯಕ್ಕೆ ಹಣ ಕೊಡ್ದಲೆ ಅವ್ರಿಗೆ ಲಂಚವನ್ನ ಕೇಳಿ ಸಹಿಸಕ್ಕಾಗ್ದಲೆ ಆತ್ಮಹತ್ಯೆಗಳನ್ನ ನಡೀತಾ ಇರ್ತಕ್ಕಂಥ ಈ ಒಂದು ಸರ್ಕಾರ, ಅದಕ್ಕೆ ಕಾರಣ ಆದಂತ ಈ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಈ ಒಂದು ವೈಫಲ್ಯವನ್ನ ಬೇರೆಡೆ ಗಮನ ಸೆಳೆಯೋದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಸಾರ್ವಜನಿಕರ ಗಮನವನ್ನ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮೂಡ ಹಗರಣದಿಂದ ಹಿಡಿದು ವಾಲ್ಮೀಕಿ ನಿಗಮದ ಹಗರಣದಿಂದ ಹಿಡಿದು ಇಲ್ಲಿಯವರೆಗೂ ಪ್ರತಿ ವಾರ ಒಂದೊಂದು ಹಗರಣದಂತೆ ಅವರು ಹಗರಣಕ್ಕೆ ಕಾರಣ ಆಗಿದೆ ಈ ಸರ್ಕಾರ. ಅದಕ್ಕೋಸ್ಕರ ಈ ಒಂದು ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಅವತ್ತಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಫ್ರೀ ಬೀಸ್ಗಳನ್ನ ಕೊಡೋದಕ್ಕೋಗಿ ಇವತ್ತು ಕರ್ನಾಟಕದ ಜನತೆಯನ್ನ ಕತ್ತಲಲ್ಲಿ ಕೂಡಿ ಹಾಕಿರ್ತಕ್ಕಂಥ ಸಿದ್ದರಾಮಯ್ಯನವರು ಬಸ್ ದರವನ್ನ ಹದಿನೈದು ಪರ್ಸೆಂಟ್ ವರೆಗೆ ಏರಿಕೆ ಮಾಡಿದ್ದಾರೆ. ಮುಂಚೆ ಗಂಡ ಹೆಂಡತಿ ಎಲ್ಲಾದ್ರೂ ಟ್ರಾವೆಲ್ ಮಾಡ್ಬೇಕಾದ್ರೆ ನೂರು ರೂಪಾಯಿ ಟಿಕೆಟ್ ಕೊಟ್ಟು ಹೋದ್ರೆ ಫ್ರೀ ಅಂತ ಹೇಳಿ ಹೆಣ್ಮಕ್ಳಿಗೆ ಬಿಟ್ರು. ಈಗ ಇಬ್ರು ಗಂಡಂಗ್ ಒಬ್ರಿಗೆ ನೂರು ರೂಪಾಯಿ ಕೊಟ್ಟು ಹೋಗು ಅಂದ್ರೆ ಈ ಕಡೆ ಕೊಡೋದು ಈ ಕಡೆ ತಗೊಳ್ಳೋ ಅಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಎಲ್ಲಾ ಕ್ಷೇತ್ರದಲ್ಲೂ ರೇಟ್ ಅನ್ನ ಜಾಸ್ತಿ ಮಾಡ್ತಕ್ಕಂಥದ್ದು. ರಿಜಿಸ್ಟ್ರೇಷನ್ ಚಾರ್ಜಸ್, ನೀವೊಂದು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಕ್ ಹೋದ್ರೆ, ವಂಶವೃಕ್ಷ ತಗೊಳಕ್ ಹೋದ್ರೆ ಅದಕ್ಕೆಲ್ಲ ಮಾಡ್ತಾರೆ ರೇಟ್ಗಳನ್ನ ಜಾಸ್ತಿ ಮಾಡಿರುವಂತದ್ದು. ಇವರು ಫ್ರೀ ಒಂದು ಜನಗಳಿಗೆ ಕೊಡೋದಕ್ಕೆ ಎಲ್ಲಾ ರಂಗಗಳಲ್ಲೂ ಚಾರ್ಜಸ್ ನ ಜಾಸ್ತಿ ಮಾಡಿ ನಮ್ಮಗಳಿಂದಲೇ ತಗೊಳ್ಳೋದು, ಇನ್ನೊಂದ್ ಕಡೆ ಕೊಡೋದು. ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ. ನಾವು ನೋಡಿದ್ದೇವೆ, ಎಲ್ಲಾ ಪ್ರೈಮರಿ ಮೂಲಭೂತ ಸೌಕರ್ಯಗಳನ್ನ ಕೊಡ್ಬೇಕಾದಂತ ಈ ಸರ್ಕಾರ ಎಲ್ಲಾ ರಂಗದಲ್ಲೂ ವಿಫಲ ಆಗಿದೆ. ಈಗಾಗಲೇ ನಮ್ಮೆಲ್ಲಾ ಪ್ರಮುಖರು ವಿರುದ್ಧ ಮಾತಾಡಿದ್ದಾರೆ. ಇನ್ನು ಮುಂದೆ ಈಗೇನು ಅವರ ಆಡಳಿತದ ವ್ಯವಸ್ಥೆಯನ್ನು ತಿದ್ಕೋಬೇಕು, ಇಲ್ಲ ರಾಜೀನಾಮೆ ಕೊಟ್ಟಂತೂ ಹೋಗ್ಬೇಕು. ಅಷ್ಟು ಯಾವ್ದಾದ್ರು ಒಂದು ಕೆಲಸವನ್ನ ಮುಖ್ಯಮಂತ್ರಿಗಳು ಈ ಕೂಡಲೇ ಮಾಡ್ಲಿ. ಮತ್ತೆ ಈ ಒಂದು ತನಿಖೆ ಏನು ಸಚಿನ್ ಅವರ ಆತ್ಮಹತ್ಯೆ ಇರ್ಬೋದು, ಸರಣಿ ಬಾಣಂತಿಯರ ಸಾವಿರ್ಬೋದು, ಇದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಸಿಬಿಐಗೆ ಹೊರಿಸ್ಬೇಕು ಮತ್ತು ವಹಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸಿ. ಧನ್ಯವಾದ.